ನಮಸ್ಕಾರ ಸ್ನೇಹಿತರೆ, Echoes of Inspiration ಚಾನೆಲ್ಗೆ ಸ್ವಾಗತ. ನಾವು ಜೀವನದಲ್ಲಿ ಕಷ್ಟಪಟ್ಟು ಕೆಲಸ ಮಾಡುತ್ತೇವೆ, ಪ್ರಾಮಾಣಿಕವಾಗಿ ಪ್ರಯತ್ನಿಸುತ್ತೇವೆ. ಆದರೂ ಕೆಲವೊಮ್ಮೆ ಫಲಿತಾಂಶ ಸಿಗುವುದಿಲ್ಲ. ದಿನಗಳು, ತಿಂಗಳುಗಳು, ವರ್ಷಗಳೇ ಕಳೆದರೂ ನಮ್ಮ ಪರಿಸ್ಥಿತಿ ಬದಲಾಗುವುದಿಲ್ಲ. ಆಗ ನಮಗೆ ಅನಿಸುವುದು ಒಂದೇ, ಸಾಕು, ಇನ್ನು ನನ್ನಿಂದ ಆಗಲ್ಲ, ನಾನು ಸೋತು ಹೋದೆ. ನೀವು ಕೂಡ ಅಂತಹ ಪರಿಸ್ಥಿತಿಯಲ್ಲಿದ್ದರೆ ಇಂದಿನ ಈ ಕಥೆ ನಿಮಗಾಗಿ. ರಾಮ ಎಂಬ ರೈತನೊಬ್ಬ ಒಂದು ವಿಶೇಷವಾದ ಬೀಜವನ್ನು ಬಿತ್ತುತ್ತಾನೆ. ಊರವರು ಅವನನ್ನು ಹುಚ್ಚ ಎನ್ನುತ್ತಾರೆ. ಆದರೂ ಅವನು ಕಾಯುತ್ತಾನೆ. ಒಂದು ವರ್ಷವಲ್ಲ, 2 ವರ್ಷವಲ್ಲ, ಬರೋಬ್ಬರಿ 5 ವರ್ಷ. ಅದರ ನಂತರ ಏನಾಯಿತು? ಅವನ ನಂಬಿಕೆ ಗೆದ್ದಿತಾ ಅಥವಾ ಅವನು ಸೋತನ? ಈ ರೋಚಕ ಕಥೆಯನ್ನು ಕೇಳಿ. ಇದು ನಿಮ್ಮ ತಾಳ್ಮೆಯ ಪರೀಕ್ಷೆಯ ಸಮಯದಲ್ಲಿ ನಿಮಗೆ ದಾರಿದೀಪವಾಗಲಿದೆ. ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಕಷ್ಟದಲ್ಲಿರುವ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನಿಮ್ಮ ಜೀವನದಲ್ಲಿ ಎಂದಾದರೂ ಹೀಗೆ ಅನಿಸಿದೆಯಾ? ನೀವು ತುಂಬಾ ಕಷ್ಟಪಟ್ಟು ಕೆಲಸ ಮಾಡುತ್ತಿದ್ದೀರಿ, ರಾತ್ರಿ ಹಗಲು ಎನ್ನದೆ ಬೆವರು ಸುರಿಸುತ್ತಿದ್ದೀರಿ. ಆದರೆ ಪ್ರತಿಫಲ ಮಾತ್ರ ಶೂನ್ಯ. ಯಾರೋ ಬಂದು ಕೇಳುತ್ತಾರೆ, ಏನಪ್ಪಾ ಇಷ್ಟು ದಿನ ಕಷ್ಟಪಟ್ಟಿಯಲ್ಲ, ಏನು ಸಾಧಿಸಿದೆ ಅಂತ. ಆಗ ನಿಮ್ಮ ಹತ್ತಿರ ಉತ್ತರ ಇರುವುದಿಲ್ಲ. ತಲೆ ತಗ್ಗಿಸಿ ಸುಮ್ಮನಾಗುತ್ತೀರಿ. ಮನಸ್ಸಿನ ಮೂಲೆಯಲ್ಲಿ ನನ್ನ ಪ್ರಯತ್ನಕ್ಕೆ ಬೆಲೆ ಇಲ್ಲವಾ, ನಾನು ಮಾಡುತ್ತಿರುವುದು ಸರಿಯಾ ಎಂಬ ಸಂಶಯ ಹುಟ್ಟಿಕೊಳ್ಳುತ್ತದೆ. ಗೆಳೆಯರೇ, ಫಲಿತಾಂಶ ಕಾಣದಿದ್ದಾಗ ಕೆಲಸ ಮಾಡುವುದು ಪ್ರಪಂಚದ ಅತ್ಯಂತ ಕಷ್ಟದ ಕೆಲಸ. ಆದರೆ ನೆನಪಿಡಿ, ಕತ್ತಲು ಎಷ್ಟು ದಟ್ಟವಾಗಿರುತ್ತದೆಯೋ ಬೆಳಕು ಅಷ್ಟೇ ಹತ್ತಿರವಿರುತ್ತದೆ. ಇವತ್ತು ನಾನು ಹೇಳುವ ಕಥೆ ರಾಮ ಎಂಬ ಒಬ್ಬ ಸಾಮಾನ್ಯ ರೈತನ ಕಥೆ. ಅವನ ಕಥೆ ನಿಮ್ಮ ಎದೆಯ ಭಾರವನ್ನು ಇಳಿಸುವುದಲ್ಲದೆ ನಿಮ್ಮ ರಕ್ತದಲ್ಲಿ ಹೊಸ ಚೈತನ್ಯವನ್ನು ತುಂಬುತ್ತದೆ. ಕಿವಿಯಲ್ಲಿ ಹೆಡ್ಫೋನ್ ಹಾಕಿಕೊಳ್ಳಿ, ಕಣ್ಣು ಮುಚ್ಚಿ ರಾಮನ ಪ್ರಪಂಚಕ್ಕೆ ಹೋಗೋಣ. ಒಂದು ಚಿಕ್ಕ ಹಳ್ಳಿ. ಅಲ್ಲಿ ರಾಮ ಎಂಬ ಬಡ ರೈತ ಇದ್ದ. ಅವನ ಹತ್ತಿರ ಇದ್ದಿದ್ದು ಕೇವಲ ಒಂದು ಚಿಕ್ಕ ತುಂಡು ಭೂಮಿ. ಮಳೆ ಇಲ್ಲದೆ ಬೆಳೆ ಒಣಗಿ ಹೋಗಿತ್ತು. ಸಾಲದ ಬಾಧೆ ಅವನನ್ನು ಹೈರಾಣಾಗಿಸಿತ್ತು. ಒಂದು ದಿನ ಊರಿಗೆ ಒಬ್ಬ ಸಾಧು ಬಂದರು. ರಾಮ ಅವರ ಪಾದಕ್ಕೆ ಬಿದ್ದು ತನ್ನ ಕಷ್ಟ ಹೇಳಿಕೊಂಡ. ಆ ಸಾಧು ಮುಗುಳ್ನಕ್ಕು ತಮ್ಮ ಜೋಳಿಗೆಯಿಂದ ಒಂದು ವಿಚಿತ್ರವಾದ ಬೀಜವನ್ನು ತೆಗೆದು ರಾಮನ ಕೈಗಿಟ್ಟರು. ಸಾಧು ಹೇಳಿದರು, ರಾಮ, ಇದು ಸಾಮಾನ್ಯ ಬೀಜವಲ್ಲ, ಇದೊಂದು ಪವಾಡದ ಬಿದಿರು, ಬ್ಯಾಂಬು. ಇದನ್ನು ನಿನ್ನ ಹೊಲದಲ್ಲಿ ನೆಡು. ಇದಕ್ಕೆ ಪ್ರತಿದಿನ ನೀರು ಮತ್ತು ಗೊಬ್ಬರ ಹಾಕು. ಆದರೆ ನೆನಪಿರಲಿ, ನಿನಗೆ ತಾಳ್ಮೆ ಇರಬೇಕು. ಇದು ಯಾವಾಗ ಬೆಳೆಯುತ್ತೆ ಅಂತ ಕೇಳಬೇಡ, ಕೇವಲ ನಂಬಿಕೆ ಇಟ್ಟು ಪೋಷಿಸು. ರಾಮನಿಗೆ ಆ ಬೀಜದ ಮೇಲೆ ನಂಬಿಕೆ ಬಂತು. ಅದೇ ದಿನ ಸಂಜೆ ಸೂರ್ಯ ಮುಳುಗುವ ಹೊತ್ತಿಗೆ ಅವನು ಆ ಬೀಜವನ್ನು ಮಣ್ಣಿನಲ್ಲಿ ಹೂತ. ಅವನ ಕಣ್ಣಲ್ಲಿ ಹೊಸ ಕನಸುಗಳಿದ್ದವು. ಈ ಮರ ಬೆಳೆದರೆ ನನ್ನ ಕಷ್ಟಗಳೆಲ್ಲ ದೂರವಾಗುತ್ತೆ ಎಂದುಕೊಂಡ. ಮೊದಲ ವರ್ಷ ಕಳೆಯಿತು. ರಾಮ ಪ್ರತಿದಿನ ಬೆಳಿಗ್ಗೆದ್ದು ಆ ಜಾಗಕ್ಕೆ ಹೋಗಿ ನೀರು ಹಾಕುತ್ತಿದ್ದ, ಕಳೆ ಕೀಳುತ್ತಿದ್ದ, ಪ್ರೀತಿಯಿಂದ ಮಾತನಾಡಿಸುತ್ತಿದ್ದ.
ಆದರೆ ಮಣ್ಣಿನ ಮೇಲೆ ಒಂದು ಚಿಕ್ಕ ಮೊಳಕೆ ಕೂಡ ಕಾಣಿಸಲಿಲ್ಲ. ಊರಿನ ಜನ ಕೇಳಿದರು, ಏನಪ್ಪ ರಾಮ, ಏನಾದರೂ ಬಂತ? ರಾಮ ನಗುತ್ತಾ ಹೇಳಿದ, ಇಲ್ಲ, ಇನ್ನು ಸಮಯ ಬೇಕು. ಎರಡನೇ ವರ್ಷ ಬಂತು, ಮೂರನೇ ವರ್ಷವೂ ಬಂತು. ಬೀಜ ನೆಟ್ಟ ಜಾಗ ಹಾಗೆಯೇ ಇತ್ತು, ಬರೀ ಒಣಮಣ್ಣು. ಈಗ ಊರಿನ ಜನ ಪಿಸುಗುಟ್ಟಲು ಶುರು ಮಾಡಿದರು. ಈ ರಾಮನಿಗೆ ಹುಚ್ಚು ಹಿಡಿದಿದೆ, ಮಣ್ಣಿಗೆ ನೀರು ಸುರಿದು ಹಾಳು ಮಾಡುತ್ತಿದ್ದಾನೆ ಎಂದು ಲೇವಡಿ ಮಾಡಿದರು. ಕೆಲವರು ಅವನ ಮುಖದ ಮೇಲೆಯೇ ನಕ್ಕರು. ಏನಯ್ಯ, ನಿನ್ನ ಪವಾಡದ ಮರ ಎಲ್ಲಿ? ಆಕಾಶಕ್ಕೆ ಬೆಳೆದಿದ್ಯಾ ಎಂದು ಗೇಲಿ ಮಾಡಿದರು. ರಾಮನಿಗೆ ನೋವಾಗುತ್ತಿತ್ತು. ರಾತ್ರಿ ಊಟ ಮಾಡುವಾಗ ತನ್ನ ಹೆಂಡತಿಯ ಮುಖ ನೋಡಲು ಅವನಿಗೆ ಧೈರ್ಯ ಸಾಲುತ್ತಿರಲಿಲ್ಲ. ಅವನ ಮನಸ್ಸಿನಲ್ಲೂ ಸಂಶಯದ ಬಿರುಗಾಳಿ ಎದ್ದಿತ್ತು. ಸಾಧುಗಳು ನನಗೆ ಮೋಸ ಮಾಡಿದ್ರಾ? ಅಥವಾ ನಾನು ಈ ಬೀಜವನ್ನ ಸಾಯಿಸಿಬಿಟ್ಟನಾ? ಆದರೂ ಮಾರನೇ ದಿನ ಬೆಳಿಗ್ಗೆ ಎದ್ದು ಮತ್ತೆ ಕೊಡಪಾನ ಹಿಡಿದು ನೀರು ಹಾಕಲು ಹೋಗುತ್ತಿದ್ದ. ಯಾಕೆಂದರೆ ಅವನಿಗೆ ಒಂದು ಭರವಸೆ ಇತ್ತು. 4 ವರ್ಷಗಳು ಕಳೆದವು. 4 ವರ್ಷ ಅಂದ್ರೆ ಸಣ್ಣ ವಿಷಯ ಅಲ್ಲ ಸ್ನೇಹಿತರೆ. 1460 ದಿನಗಳು. ಇನ್ನೂ ಆ ಮಣ್ಣಿನಲ್ಲಿ ಏನೂ ಕಾಣಿಸುತ್ತಿರಲಿಲ್ಲ. ರಾಮ ಈಗ ಪೂರ್ತಿ ಬಡವನಾಗಿದ್ದ. ಅವನ ಬಟ್ಟೆ ಹರಿದಿತ್ತು, ಚಪ್ಪಲಿ ಸವೆದಿತ್ತು. ಒಂದು ದಿನ ಸಂಜೆ ಅವನು ಆ ಬೀಜ ನೆಟ್ಟ ಜಾಗದಲ್ಲಿ ಕುಳಿತು ಜೋರಾಗಿ ಅತ್ತ. ದೇವರೇ, ಇದೇನು ಪರೀಕ್ಷೆ? ನನ್ನ ತಾಳ್ಮೆಗೆ ಬೆಲೆಯೇ ಇಲ್ವಾ? ನನ್ನ ಕಣ್ಣೀರು ನಿನಗೆ ಕಾಣಿಸಲ್ವಾ? ಅವನ ಕಣ್ಣೀರು ಆ ಒಣ ಮಣ್ಣಿನ ಮೇಲೆ ಬಿತ್ತು. ಅಂದುಕೊಂಡ, ನಾಳೆಯಿಂದ ನಾನು ಇಲ್ಲಿಗೆ ಬರೋಲ್ಲ, ಸಾಕು ಈ ಹುಚ್ಚಾಟ. ಆದರೆ ಅಂದು ರಾತ್ರಿ ಕನಸಿನಲ್ಲಿ ಮತ್ತೆ ಆ ಸಾಧುವಿನ ಮಾತು ನೆನಪಾಯಿತು. ನಂಬಿಕೆ ಇಟ್ಟು ಪೋಷಿಸು. ಮರುದಿನ ಬೆಳಿಗ್ಗೆ ಭಾರವಾದ ಮನಸ್ಸಿನಿಂದಲೇ ಮತ್ತೆ ನೀರು ಹಾಕಿದ. ಇದೇ ಅವನ 5ನೇ ವರ್ಷದ ಆರಂಭ. 5ನೇ ವರ್ಷದ ಒಂದು ಮುಂಜಾನೆ ರಾಮ ಎಂದಿನಂತೆ ನೀರು ಹಾಕಲು ಹೋದ. ಅವನಿಗೆ ಕಣ್ಣು ನಂಬಲು ಆಗಲಿಲ್ಲ. ಆ ಮಣ್ಣಿನ ಎದೆಯನ್ನು ಸೀಳಿಕೊಂಡು ಒಂದು ಪುಟ್ಟ ಹಸಿರು ಮೊಳಕೆ, ಸ್ಪ್ರೌಟ್ ಹೊರಗೆ ಬಂದಿತ್ತು. ಕೇವಲ ಬೆರಳಿನಾಗಲದ ಚಿಕ್ಕ ಗಿಡ. ರಾಮ ಸಂತೋಷದಿಂದ ಕುಣಿದಾಡಿದ. ಬಂತು, ನನ್ನ ಮರ ಬಂತು ಎಂದು ಊರಲ್ಲೆಲ್ಲ ಕೂಗಿದ. ಜನರು ಬಂದು ನೋಡಿ, ಓಹ್, 5 ವರ್ಷಕ್ಕೆ ಇಷ್ಟೇನಾ? ಇದು ಏನು ಮಹಾ ಎಂದರು. ಆದರೆ ಅಸಲಿ ಪವಾಡ ಶುರುವಾಗಿದ್ದೇ ಆಗ. ಮುಂದಿನ 6 ವಾರಗಳಲ್ಲಿ ಏನಾಯ್ತು ಗೊತ್ತಾ? ಆ ಚಿಕ್ಕ ಗಿಡ ದಿನಕ್ಕೆ ಅಡಿಗಟ್ಟಲೆ ಬೆಳೆಯಲು ಶುರು ಮಾಡಿತು. ನೋಡ ನೋಡುತ್ತಿದ್ದಂತೆ ಅದು 10 ಅಡಿ, 20 ಅಡಿ, 50 ಅಡಿ. ಕೇವಲ 6 ವಾರಗಳಲ್ಲಿ ಆ ಬಿದಿರು ಮರ ಬರೋಬ್ಬರಿ 90 ಅಡಿ ಎತ್ತರಕ್ಕೆ ಬೆಳೆದು ನಿಂತಿತ್ತು. ಇಡೀ ಊರು ಬೆರಗಾಗಿ ನೋಡುತ್ತಿತ್ತು. 5 ವರ್ಷ ಖಾಲಿ ಇದ್ದ ಜಾಗ ಈಗ ದಟ್ಟವಾದ ಬಿದಿರು ಮರಗಳಿಂದ ತುಂಬಿ ಹೋಗಿತ್ತು. ಗಾಳಿಯಲ್ಲಿ ಆ ಬಿದಿರು ತೂಗಾಡುತ್ತಿದ್ದರೆ ಅದು ರಾಮನ ಗೆಲುವಿನ ಬಾವುಟದ ಹಾಗೆ ಕಾಣುತ್ತಿತ್ತು. ರಾಮ ಈಗ ಬಡವನಾಗಿರಲಿಲ್ಲ. ಅವನು ಆ ಬಿದಿರನ್ನು ಮಾರಿ ಶ್ರೀಮಂತನಾದ. ಆದರೆ ಅದಕ್ಕಿಂತ ಹೆಚ್ಚಾಗಿ ಅವನು ತಾಳ್ಮೆಯ ಸರದಾರ ಎಂದು ಹೆಸರು ಗಳಿಸಿದ. ಆಗ ಊರಿನ ಹಿರಿಯರೊಬ್ಬರು ಬಂದು ರಾಮನನ್ನು ಕೇಳಿದರು, ರಾಮ, ಈ ಮರ ಬೆಳೆಯಲು ತಗೊಂಡಿದ್ದು ಎಷ್ಟು ಸಮಯ? 6 ವಾರನ ಅಥವಾ 5 ವರ್ಷನಾ? ರಾಮ ನಗುತ್ತಾ ಹೇಳಿದ, ಅಜ್ಜ, ಇದು ಬೆಳೆಯಲು ತಗೊಂಡಿದ್ದು 5 ವರ್ಷ ಮತ್ತು 6 ವಾರಗಳು. ಯಾಕೆಂದರೆ ಮೊದಲ 5 ವರ್ಷ ಮರ ಭೂಮಿಯ ಮೇಲೆ ಕಾಣಿಸುತ್ತಿರಲಿಲ್ಲ.
ಆದರೆ ಅದು ಭೂಮಿಯ ಒಳಗೆ ತನ್ನ ಬೇರುಗಳನ್ನು, ರೂಟ್ಸ್ ಗಟ್ಟಿಯಾಗಿ ಹರಡುತ್ತಿತ್ತು. ಅದು 90 ಅಡಿ ಎತ್ತರ ಬೆಳೆಯಬೇಕಾದರೆ ಅದರ ಬೇರುಗಳು ಅಷ್ಟೇ ಆಳವಾಗಿ ಇಳಿಯಬೇಕಿತ್ತು. ಆ 5 ವರ್ಷ ಅದು ಸುಮ್ಮನೆ ಇರಲಿಲ್ಲ, ತನ್ನನ್ನು ತಾನು ಸಿದ್ಧ ಮಾಡಿಕೊಳ್ಳುತ್ತಿತ್ತು. ಒಂದು ವೇಳೆ ನಾನು ಒಂದೇ ಒಂದು ದಿನ ನೀರು ಹಾಕುವುದನ್ನು ನಿಲ್ಲಿಸಿದ್ದರೆ ಈ ಮರ ಸತ್ತು ಹೋಗುತ್ತಿತ್ತು. ಸ್ನೇಹಿತರೆ, ಈ ಬಿದಿರು ಮರದ ಕಥೆ ನಮ್ಮೆಲ್ಲರ ಕಥೆ. ನಾವೆಲ್ಲರೂ ರಾಮನ ಹಾಗೆ ಕನಸು ಎಂಬ ಬೀಜವನ್ನು ಬಿತ್ತಿದ್ದೇವೆ. ನೀವು ಕೂಡ ಸ್ಪರ್ಧಾತ್ಮಕ ಪರೀಕ್ಷೆಗೆ ಓದುತ್ತಿರಬಹುದು, ಹೊಸ ಬಿಸಿನೆಸ್ ಶುರು ಮಾಡಿರಬಹುದು ಅಥವಾ ಕಲೆಯನ್ನ ಕಲಿಯುತ್ತಿರಬಹುದು. ನೀವು ಪ್ರಯತ್ನ ಪಡುತ್ತಿದ್ದರೂ ಫಲಿತಾಂಶ ಕಾಣಿಸುತ್ತಿಲ್ಲ ಅಂದ್ರೆ ಬೇಜಾರು ಮಾಡಿಕೊಳ್ಳಬೇಡಿ. ಇಲ್ಲಿ ಕಲಿಯಬೇಕಾದ 3 ಮುಖ್ಯ ಪಾಠಗಳು. ಕಾಣದಿರುವ ಬೆಳವಣಿಗೆ, ಇನ್ವಿಸಿಬಲ್ ಗ್ರೋತ್. ನೀವು ಕಷ್ಟಪಡುವಾಗ ಫಲಿತಾಂಶ ಹೊರಗೆ ಕಾಣದೇ ಇರಬಹುದು, ಆದರೆ ನೀವು ಒಳಗಿನಿಂದ ಗಟ್ಟಿಯಾಗುತ್ತಿದ್ದೀರಿ. ಬಿದಿರು ಮರದ ಬೇರುಗಳಂತೆ ನಿಮ್ಮ ಅನುಭವ, ಜ್ಞಾನ ಮತ್ತು ವ್ಯಕ್ತಿತ್ವ ಆಳವಾಗಿ ಬೆಳೆಯುತ್ತಿದೆ. ಇದು ನಿಮ್ಮನ್ನು ದೊಡ್ಡ ಯಶಸ್ಸನ್ನು ತಡೆದುಕೊಳ್ಳಲು ಸಿದ್ಧ ಮಾಡುತ್ತಿದೆ. ಜನರ ಮಾತು ಶಾಶ್ವತವಲ್ಲ. People's opinions are not permanent. ರಾಮನನ್ನು ಹುಚ್ಚ ಅಂದವರೇ ಕೊನೆಗೆ ಅವನನ್ನು ನೋಡಿ ಚಪ್ಪಾಳೆ ತಟ್ಟಿದರು. ನೀವು ಗೆಲ್ಲುವವರೆಗೂ ಪ್ರಪಂಚ ನಿಮ್ಮನ್ನು ಸಂಶಯದಿಂದ ನೋಡುತ್ತದೆ. ಗೆದ್ದ ಮೇಲೆ ಅದೇ ಪ್ರಪಂಚ ಸಲಾಂ ಹೊಡೆಯುತ್ತದೆ. ಜನರ ಮಾತಿಗಾಗಿ ನಿಮ್ಮ ಕನಸನ್ನು ಕೊಲ್ಲಬೇಡಿ. ಕೊನೆಯ ಕ್ಷಣದವರೆಗೂ ಬಿಡಬೇಡಿ. Don't quit right before the miracle. Rama 4 ವರ್ಷದ ಕೊನೆಯಲ್ಲಿ ನೀರು ಹಾಕುವುದನ್ನು ನಿಲ್ಲಿಸಿದ್ದರೆ ಅವನ 4 ವರ್ಷದ ಶ್ರಮ ವ್ಯರ್ಥವಾಗುತ್ತಿತ್ತು. ಎಷ್ಟೋ ಜನ ಗೆಲುವಿಗೆ ಇನ್ನೇನು ಒಂದೇ ಮೆಟ್ಟಿಲು ಬಾಕಿ ಇದೆ ಎನ್ನುವಾಗ ಸೋಲ ಒಪ್ಪಿಕೊಳ್ಳುತ್ತಾರೆ. talme ಅಂದ್ರೆ ಸುಮ್ಮನೆ ಕಾಯುವುದಲ್ಲ, ಕಾಯುವಾಗ ನಂಬಿಕೆಯನ್ನು ಉಳಿಸಿಕೊಳ್ಳುವುದು. ಇವತ್ತು ನೀವು ಪಡುತ್ತಿರುವ ಕಷ್ಟ ನಾಳೆ ನಿಮ್ಮನ್ನು 90 ಅಡಿ ಎತ್ತರಕ್ಕೆ ಕರೆದೊಯ್ಯಲಿದೆ. ದೇವರು ನಿಮಗೆ ಕಾಯುವಂತೆ ಮಾಡಿದ್ದಾನೆ ಅಂದ್ರೆ ಅವನು ನಿಮಗಾಗಿ ಏನೋ ದೊಡ್ಡದನ್ನು ಸಿದ್ಧ ಮಾಡುತ್ತಿದ್ದಾನೆ ಎಂದರ್ಥ. ಆ ಮಣ್ಣಿನ ಕೆಳಗೆ ಬೇರುಗಳು ಇನ್ನೂ ಕೆಲಸ ಮಾಡುತ್ತಿವೆ. ದಯವಿಟ್ಟು ನೀರು ಹಾಕುವುದನ್ನು ನಿಲ್ಲಿಸಬೇಡಿ. ನಿಮ್ಮ ಸರದಿ ಬಂದೇ ಬರುತ್ತದೆ. ಈ ಕಥೆ ನಿಮ್ಮಲ್ಲಿ ಸ್ವಲ್ಪವಾದರೂ ಭರವಸೆ ಮೂಡಿಸಿದ್ದರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ. ಯಾರಿಗೆ ಜೀವನದಲ್ಲಿ ಗೆಲ್ಲುವ ಛಲ ಇದೆಯೋ ಅವರಿಗೆ ಶೇರ್ ಮಾಡಿ. ಇದೇ ರೀತಿಯ ಸ್ಫೂರ್ತಿದಾಯಕ ಕಥೆಗಳಿಗಾಗಿ Echoes of Inspiration ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ನೆನಪಿರಲಿ, ನಿಮ್ಮ ಸಮಯ ಬರಲಿದೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಿಮ್ಮ ಬೆಂಬಲ ನಮಗೆ ಅಮೂಲ್ಯ. ಧನ್ಯವಾದಗಳು.